ಸೊ ಹಾಯ್, ನಮಸ್ತೆ. ಇವತ್ತು ನಾನು ನಿಮಗೆ ಇನ್ನೊಂದು ಮೈಸೂರು ಸಿಲ್ಕ್ ಕ್ರೇಪ್ ಅಲ್ಲಿ ಲೇಟೆಸ್ಟ್ ಡಿಸೈನ್ ನ ತಗೊಂಡ್ ಬಂದಿದ್ದೀನಿ. ಸೆಮಿ ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರಿನಲ್ಲಿ, ಸೆಮಿ ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರಿನಲ್ಲಿ ಲೇಟೆಸ್ಟ್ ಡಿಸೈನ್ ತಗೊಂಡ್ ಬಂದಿದ್ದೀನಿ, ರಾಯಲ್ ಬ್ಲೂ ಕಲರ್ ಅಲ್ಲಿ. ಸೊ ನೋಡಿ, ಇದ್ರ ಎರಡೂ ಕಲರ್, ಎರಡೂ ಸೈಡ್ ಅಲ್ಲಿ ನಿಮ್ಗೆ ಈ ರೀತಿ ನಿಮ್ಗೆ ಬಾರ್ಡರ್ ಬರುತ್ತೆ. ಎರಡೂ ಸೈಡ್ ಅಲ್ಲಿ, ಬೋತ್ ಆಫ್ ಸೈಡ್ ನೋಡಿ, ಎರಡೂ ಸೈಡ್ ಅಲ್ಲಿ ನಿಮ್ಗೆ ಈ ರೀತಿ ಬಾರ್ಡರ್ ಬರುತ್ತೆ. ಸೊ ಹಾಗೆ ಇದಕ್ಕೆ ನಿಮ್ಗೆ ಇದಕ್ಕೆ ಕಾಂಟ್ರಾಸ್ಟ್ ಅಲ್ಲಿ ನಿಮ್ಗೆ ಎಂಬ್ರಾಯ್ಡ್ರಿ ಬ್ಲೌಸ್ ಪೀಸಿಂಗ್ ಕೂಡ ಸಿಗ್ತಾ ಇದೆ. ಎಂಬ್ರಾಯ್ಡ್ರಿ ಬ್ಲೌಸ್ ಪೀಸ್ ಕೂಡ ನಿಮ್ಗೆ ಸಿಗ್ತಾ ಇದೆ. ಸೊ ಆಲ್ ಓವರ್ ನಿಮ್ಗೆ ಇದರಲ್ಲಿ ಬುಟ್ಟ ಇದೆ. ಸೊ ಇದು ನೋಡಿ, ಸ್ಲೀವ್ ಅಲ್ಲಿ ನಿಮ್ಗೆ ಈ ರೀತಿ ಡಿಸೈನ್ ಇರುತ್ತೆ. ಬ್ಲೌಸ್ ಫುಲ್ ನಿಮ್ಗೆ ಈ ರೀತಿ ಎಂಬ್ರಾಯ್ಡ್ರಿ ಬರುತ್ತೆ. ಸೊ ಎಂಬ್ರಾಯ್ಡ್ರಿ ಮಾಡಿಸ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ನಾರ್ಮಲ್ ಏನ್ ಎಂಬ್ರಾಯ್ಡ್ರಿ ಮಾಡಿ ಬ್ಲೌಸ್ ಸ್ಟಿಚ್ ಮಾಡ್ತೀವಿ, ಅದಕ್ಕಿಂತ ಗ್ರ್ಯಾಂಡ್ ಲುಕ್ಕೇ ಬರುತ್ತೆ, ಓಕೆನಾ? ಸೊ ಹಾಗೆ ಈ ಸೀರೆನ ನಾವು ಓಪನ್ ಮಾಡಿ ನೋಡೋಣ. ನೋಡಿ, ಇದು ಬಂದು ಸೆರಗ್ ಪಾರ್ಟು. ಸೆರಗ್ ಏನಿದೆ, ಸೊ ಈ ರೀತಿ ಬರುತ್ತೆ. ಸೊ ಆಲ್ ಓವರ್ ನಿಮ್ಗೆ ಸ್ಯಾರಿ ಇದೇ ತರ ಬರುತ್ತೆ. ಎರಡೂ ಸೈಡ್ ನಿಮ್ಗೆ ಬಾರ್ಡರ್ ಬರುತ್ತೆ. ತುಂಬಾನೇ ಚೆನ್ನಾಗಿದೆ ಬಾರ್ಡರ್. ಸ್ಯಾರಿನ ನಾನು ಹತ್ರದಿಂದ ನಿಮ್ಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಆ ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. So royal blue colour, royal blue colour ಅಂತೂ ತುಂಬಾ ರನ್ನಿಂಗ್ ಕಲರ್. ಸೊ ಹಾಗಾಗಿ ಇದರಲ್ಲಿ ನಾನು ಸಾಕಷ್ಟು ಸೀರೆ ತರಿಸಿದ್ದೀನಿ. ಹಾಗೆ ಇದ್ರಲ್ಲಿ ನಾನು ಸಾಕಷ್ಟು ಸೀರೆ ತರಿಸಿದ್ದೀನಿ. ಸೊ ಒಂದೇ ಕಲರ್. ಸೊ ಇದರಲ್ಲಿ ಯಾವುದೂ ಬೇರೆ ಕಲರ್ ಇಲ್ಲ. ರಾಯಲ್ ಬ್ಲೂ ಕಲರ್ ಅಲ್ಲಿ ತರಿಸಿದ್ದೀನಿ. ಯಾಕಂದ್ರೆ ರಾಯಲ್ ಬ್ಲೂ ಕಲರ್ ತುಂಬಾ ರನ್ನಿಂಗ್ ಚೆನ್ನಾಗಿದೆ. ಸೊ ಈ ಏನು ಬಾರ್ಡರ್ ಇದೆ, ಈ ಬಾರ್ಡರ್ಗೆ ರಾಯಲ್ ಬ್ಲೂ ಕಲರ್ ತುಂಬಾ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಸೊ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾರ್ಯಾರು ಸ್ಯಾರಿ ಉಡ್ಸ್ಬೇಕು ಅಂತಿದ್ರ ಲಕ್ಷ್ಮಿಗೆ, ಅವರು ಕೂಡ ತಗೊಳ್ಬೋದು. ಹಾಗೆ ಸೊ ಇದರಲ್ಲಿ ನೀವು ಗೌನ್ ಸ್ಟಿಚ್ ಮಾಡ್ತೀರಾ, ಟ್ರೆಡಿಷನಲ್ ಗೌನ್. ಸೊ ಅದಕ್ಕೆ ನೋಡಿ, ಟಾಪ್ಗೆ ಇದನ್ನ ಯೂಸ್ ಮಾಡ್ಕೊಂಡು ಬಾಟಮ್ಗೆ ನೀವು ಇದನ್ನ ಟ್ರೆಡಿಷನಲ್ ಗೌನ್ ಆಗಿ ನೀವು ಕನ್ವರ್ಟ್ ಮಾಡ್ಬೋದು. ತುಂಬಾ ಚೆನ್ನಾಗಿ ಬರುತ್ತೆ. ಇದರಲ್ಲಿ ನೀವು ಏನು ಸ್ಟಿಚ್ ಮಾಡ್ಕೊಂಡ್ರು ತುಂಬಾ ಚೆನ್ನಾಗಿರುತ್ತೆ. ಸ್ಯಾರಿ ಉಟ್ಕೊಂಡ್ರಂತೂ ಇನ್ನೂ ಅದ್ಭುತವಾಗಿರುತ್ತೆ. ಸೊ ಓಕೆನಾ? ಸೊ ಇದನ್ನ ನಿಮ್ಗೆ ಹಾಗೆ ಇದರಲ್ಲಿ ನಿಮ್ಗೆ ಇನ್ನೊಂದು ಏನಪ್ಪಾ ಅಂತ ಅಂದ್ರೆ, ಈ ಸ್ಯಾರಿನಲ್ಲಿ ನಾರ್ಮಲ್ ನಮ್ ಸ್ಯಾರಿನಲ್ಲಿ ಏನ್ ಒಂದು ಬ್ಲೌಸ್ ಕೊಡ್ತಾರೆ, ಸೊ ಅದನ್ನ ನಿಮ್ಗೆ ಈ ರೀತಿ ರನ್ನಿಂಗ್ ಅಲ್ಲಿ ಕೊಟ್ಟಿದ್ದಾರೆ, ಓಕೆನಾ? ಒಂದು ಬ್ಲೌಸ್ ಇದ್ರಲ್ಲೂ ಇರುತ್ತೆ. ಸೊ ಇನ್ನೊಂದು ಎಕ್ಸ್ಟ್ರಾ ಬ್ಲೌಸ್ ನಿಮ್ಗೆ ಈ ರೀತಿನೂ ಕೊಡ್ತಾರೆ. ಸೊ ಎರಡು ಮಾಡ್ಕೊಳ್ಬೋದು ನೀವು. ಇದನ್ನ ಬೇಕಾದ್ರೆ ಈ ಸ್ಟಿಚ್ ಮಾಡ್ಕೊಂಡು ನೀವು ಇದನ್ನ ತೆಗೆದು ಕಟ್ ಮಾಡಿ ಇದ್ರಲ್ಲೂ ಒಂದು ಬ್ಲೌಸ್ ಸ್ಟಿಚ್ ಮಾಡ್ಕೊಳ್ಬೋದು ಆರಾಮಾಗಿ. ಅಥವಾ ಈ 50 ಅಬೌವ್ ಇರ್ತಾರಲ್ಲ, ಅಪ್ಪರ್ ಚೆಸ್ಟ್ ತುಂಬಾ ದಪ್ಪ ಇರ್ತಾರಲ್ಲ, ಅಂಥವ್ರಿಗೆ ಸ್ಯಾರೀಸ್ ಅಲ್ಲಿ ನೆರಿಗೆನೇ ಬೀಳಲ್ಲ, ತುಂಬಾ ಕಡಿಮೆ ಬೀಳುತ್ತೆ. ಸೊ ಅಂಥವ್ರು ಇದನ್ನ ನೀವು ಯಾವುದೇ ಕಾರಣಕ್ಕೂ ಕಟ್ ಮಾಡಿಸೋ ಅವಶ್ಯಕತೆ ಇರಲ್ಲ, ರನ್ನಿಂಗ್ ಬಿಟ್ಬಿಡ್ಬೋದು. ತುಂಬಾನೇ ನೆರಿಗೆ ಬಿಡುತ್ತೆ. ಯಾರ್ ಬೇಕಾದ್ರೂ ಹಾಗೆ ರನ್ನಿಂಗ್ ಬಿಡ್ಬೋದು. ನೆರಿಗೆ ಜಾಸ್ತಿ ಬೇಕು ಅನ್ನೋರು ಹಾಗೆ ಬಿಟ್ಕೊಳ್ಬೋದು. ಸೊ ಇದರಲ್ಲಿ ನೀವು ಬ್ಲೌಸ್ ಸ್ಟಿಚ್ ಮಾಡಿಸ್ಕೊಳ್ಬೋದು. ಇಲ್ಲ ನೆರಿಗೆ ಬೇಡ ಅಂತ ಅಂದ್ರೆ ಇದರಲ್ಲಿ ನೀವು 1 ಮೀಟರ್ ಅಷ್ಟು ಬಟ್ಟೆನ ಕಟ್ ಮಾಡಿ ತೆಗೆದಿಟ್ಟು ನಾರ್ಮಲ್ ಸ್ಯಾರಿ ಹೇಗೆ ನೀವು ವೇರ್ ಮಾಡ್ತೀರಾ, ಸೊ ಆ ಥರನೂ ಮಾಡ್ಕೊಳ್ಬೋದು. ಅಂದ್ರೆ ಈ ಸ್ಯಾರಿನಲ್ಲಿ ನಿಮ್ಗೆ ಎರಡು ಬ್ಲೌಸ್ ಪೀಸ್, ಸೊ ಇದು ರನ್ನಿಂಗ್ ಒಂದು, ಹಾಗೆ ಇದು ಒಂದು, ಎರಡು ಬ್ಲೌಸ್ ಸಿಗುತ್ತೆ. ಸೊ ಒಂದ್ ಸ್ಯಾರಿಗೆ ಎರಡು ಬ್ಲೌಸ್ ಸಿಗುತ್ತೆ. ಸೊ ಈ ನಿಮ್ಗೆ ಬೆನಿಫಿಟ್ ಇದೆ.
ಸೊ ನೋಡಿ, ಇದನ್ನ ನಾನು ವೇರ್ ಮಾಡಿ ತೋರಿಸ್ತೀನಿ. ಅದ್ಭುತವಾಗಿದೆ ಸೀರೆ ಮಾತ್ರ. ರಾಯಲ್ ಬ್ಲೂ ಕಲರ್ ಅಲ್ಲಿ ತುಂಬಾ ರಿಚ್ ಆಗಿ ಕಾಣುತ್ತೆ, ತುಂಬಾನೇ ಲುಕ್ ಆಗಿ ಬಂದಿದೆ, ತುಂಬಾ ಚೆನ್ನಾಗಿದೆ. ಸೊ ಈ ಸ್ಯಾರಿ ಬೆಲೆ 1170 ರೂಪಾಯಿ. ಈ ಸ್ಯಾರಿ ಬೆಲೆ ಬಂದು 1170 ರೂಪಾಯಿ plus shipping charge 50 rupees. So ಎಲ್ಲಿಗೆ ಬೇಕಾದ್ರೂ ಶಿಪ್ಪಿಂಗ್ ಮಾಡ್ಕೊಡ್ತೀವಿ. ಶಿಪ್ಪಿಂಗ್ ಚಾರ್ಜ್ ಬಂದು 50 ರುಪೀಸ್. ಎಲ್ಲಿಗಾದ್ರೂ ಸರಿ 50 ರುಪೀಸ್ ಅಷ್ಟೇ ನಾವು ತಗೊಳ್ತಾ ಇರೋದು. ಸೊ ಯಾರ್ಯಾರಿಗೆಲ್ಲ ಇದರಲ್ಲಿ ಬೇಕು ನಿಮಗೆ, ರಾಯಲ್ ಬ್ಲೂ ಕಲರ್ ಒಂದೇ ಇರೋದು. ಸೊ ಇಲ್ಲಿ ನಾನು ನಿಮಗೆ ಇಷ್ಟು ಸ್ಯಾರಿ ಇಟ್ಕೊಂಡಿದ್ದೀನಿ ಜಸ್ಟ್ ವಿಡಿಯೋ ತೋರ್ಸಕ್ಕೆ ಅಂತ. ಸಾಕಷ್ಟು ಸ್ಯಾರಿ ಇದೆ. ಕೇವಲ 1150 ರೂಪಾಯಿ. ಹೊರಗಡೆಗೆ ನೀವು ಇದನ್ನ ಕಂಪೇರ್ ಮಾಡಿದ್ರೆ ತುಂಬಾನೇ ಕಡಿಮೆ ಬೆಲೆಯಲ್ಲಿ ಕೊಡ್ತಾ ಇದ್ದೀನಿ. ಸೊ ಯಾರ್ಯಾರಿಗೆಲ್ಲ ಈ ಸ್ಯಾರಿ ಬೇಕು, ಸೊ ಯಾರ್ಯಾರಿಗೆಲ್ಲ ಈ ಸ್ಯಾರಿ ಬೇಕು, ಸೊ ಅಂಥವ್ರು ಬೇಗ ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ ಬುಕ್ ಮಾಡ್ಕೊಳ್ಳಿ. ಆಲ್ ಓವರ್ ಇಂಡಿಯಾ ನಿಮಗೆ ಕೊರಿಯರ್ ಫೆಸಿಲಿಟಿ ಇದೆ, ಓಕೆನಾ? ಎಲ್ಲಿ ಕಳಿಸಿದ್ರು 50 ರುಪೀಸ್ ಚಾರ್ಜ್ ಅಷ್ಟೇ. ಓಕೆ, ಸೊ ನೆಕ್ಸ್ಟ್ ವಿಡಿಯೋ ಜೊತೆಗೆ ಸಿಗೋಣ, ಅಲ್ಲಿವರೆಗೂ ಬೈ ಅಷ್ಟೇ. ಓಕೆ, ಸೊ ನೆಕ್ಸ್ಟ್ ವಿಡಿಯೋ ಜೊತೆಗೆ ಸಿಗೋಣ, ಅಲ್ಲಿವರೆಗೂ.